ऊपर करना थोड़ा सा माइक ऊपर कर।
8ನೇ ತಾರೀಕು ನಾವು ಆಲ್ ಪಾರ್ಟಿ ಮೀಟಿಂಗು ಮತ್ತು ಎಲ್ಲ ನಮ್ಮ ಸಂಸತ್ ಸದಸ್ಯರ ಸಭೆಯನ್ನ ಕರೆದಿದ್ದು. ಪ್ರಹ್ಲಾದ್ ಜೋಶಿ ಅವರು ಮತ್ತು ಸೋಮಣ್ಣವರು ನಮ್ಗೆ ರಿವ್ಯೂಸ್ ಮೀಟಿಂಗ್ ಇದೆ, ನಮಗೆ ಬರ್ಲಿಕ್ಕೆ ಬಹಳ ಕಷ್ಟ ಆಗ್ತದೆ ಅಂತ ಹೇಳಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವ್ರದ್ದು ಏನೋ ಒಂದು ಬಿಲ್ ಇದೆಯಂತೆ. ಆಮೇಲೆ ಒಂದೇ ಭಾರತದ ಒಂದೇನೋ ಕಾರ್ಯಕ್ರಮ ಇದೆ, ನಮ್ಗೆ ಕಷ್ಟ ಆಗ್ತದೆ ಅಂತೇಳಿ ಅವರು ತಿಳಿಸಿದ್ದಾರೆ. ನಾನು ಪ್ರಹ್ಲಾದ್ ಜೋಶಿ ಸಾಹೇಬ್ರ ಹತ್ರ ಮಾತಾಡಿದೆ, ಈ ರೀತಿ ಇದೆ, ಇಲ್ಲ ನಾನು ಪ್ರೈಮ್ ಮಿನಿಸ್ಟರ್ ಲೀವ್ ಮಾಡ್ತಾ ಇದ್ದಾರೆ ಅಂತ ಅವ್ರು ತಿಳಿಸಿದ್ದಾರೆ. ಸೊ ನಾನು ಚೀಫ್ ಮಿನಿಸ್ಟರ್ ಮಾತಾಡಿದ್ದೀವಿ. ಮಾತಾಡ್ಬಿಟ್ಟು ಅವ್ರ ಹತ್ರ ಇನ್ನೊಂದು ದಿನ ಕನ್ವೀನಿಯಂಟ್ ಡೇಟ್ ತೆಗೆದುಕೊಳ್ತೀವಿ. ತೆಗೆದುಕೊಂಡು ಬಂದು ನಮ್ಮ MPsಗೆಲ್ಲ ಏನು ಅವ್ರಿಗೆ ಕಾರ್ಯಕ್ರಮ ಕೊಡಬೇಕು, ಏನೇನು ವಿಚಾರ ಇದೆ ಅವ್ರಿಗೆಲ್ಲ ತಿಳಿಸ್ಬೇಕು ಅಂತ ಕೆಲಸ ಮಾಡ್ತೀವಿ. ಸದ್ಯಕ್ಕೆ ಮುಂದೂಡಿದ್ದೀವಿ. ಅವ್ರ ಕನ್ವೀನಿಯಂಟ್ ಡೇಟಲ್ಲಿ
ಇಲ್ಲಿ ಸಮಯ ನಿಗದಿಯಾಗಿದೆ.
ಸಮಯ ನಿಗದಿ ಆಗಿದೆ. ಅವ್ರು ಡೇಟೇ ತಗೋತಾರೆ. ಯಾರೋ ಫ್ರಂಟ್ ಅಲ್ಲಿ ಇರಬೇಕು, ಯಾರು ಮಾಡ್ಬೇಕು ಅಂತ ಬಹಳ ಇಂಪಾರ್ಟೆಂಟು. ಸೊ ಎಲ್ಲ ಸೆಂಟ್ರಲ್ ಮಿನಿಸ್ಟರ್ಸ್ ಒಂದು
ಪ್ರೈಮ್ ಮಿನಿಸ್ಟರ್ ಟೈಮ್ ಏನಾದ್ರು ಕೇಳಿದ್ರೆ ಇಲ್ಲಿ ಸಂಸದರ ಸಭೆ ಸರ್, ಇಲ್ಲ ಸರ್,
ಅದನ್ನೇ
ಅದು ಕೂಡ ಒಟ್ಟಿಗೆ ಪ್ಲಾನ್
ಒಟ್ಟಿಗೆ
ಎಲ್ಲ ಒಟ್ಟಿಗೆ Opposition party leaders ಮತ್ತು MPs meeting ಎಲ್ಲ ನಾವು ಒಟ್ಟಿಗೆ ಮಾಡ್ಬೇಕು.
ಮಾಡ್ತೀರಾ sir?
ಯಾಕೆಂದ್ರೆ ಎಲ್ಲ ಒಟ್ಟಿಗೆ ಸೇರಿ ಒಂದು ಧ್ವನಿಯಾಗಿ ರಾಜ್ಯದ ಹಿತಕ್ಕೆ ಹೋರಾಟ ಮಾಡ್ಬೇಕು. ಅದನ್ನ ಫಿಕ್ಸ್ ಮಾಡಿದ್ರೆ CM ಎಲ್ಲರಿಗೂ ಟೈಮ್ ಇದು ಮಾಡ್ಕೊಂಡಿದ್ದಾರೆ. ಒಂದ್ಸತಿ ನಾವು ಯಾಕೆಂದ್ರೆ ಅವ್ರು ಪಾರ್ಲಿಮೆಂಟ್ ಅಲ್ಲಿ ಏನ್ ಪರಿಸ್ಥಿತಿ ಅಂತ ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಅವ್ರಿಗೂ ಕೂಡ ನಾವು ಇದನ್ನ ವಿಶ್ವಾಸ ತೆಗೆದುಕೊಂಡೇ ಮಾಡ್ಬೇಕು.
ಸರ್. 8ನೇ ತಾರೀಕು CWMA ಸಭೆ ಇದೆ ಕಾವೇರಿ ಸಂಬಂಧಪಟ್ಟ.
ಕಾವೇರಿ Domain.
First time ನಮ್ದು ಏನಾದ್ರು ಮೇಕೆದಾಟು ಇಶ್ಯೂ, ಯಾಕಂದ್ರೆ ಅಜೆಂಡಾದಲ್ಲಿ ಇಲ್ಲ ಸರ್.
ಅದನ್ನೇ ಅದನ್ನೇ ಅಪ್ಪ, ಅದೆಲ್ಲ ನಾವು ತಯಾರು ಮಾಡ್ಬೇಕು ಅಂತಾನೆ ನಾವು ಪ್ರೆಷರೈಸ್ ಮಾಡ್ಲಿಲ್ಲ ಅಂತಂದ್ರೆ ಅದ್ ಹಂಗೆ ಮುಂದಕ್ಕೆ ಹೋಗ್ತಾ ಇರ್ತದೆ.
ಅಲ್ಲ, ಇವತ್ತಿನ ಈ ತನಕ ಆಗಿರೋ ಅಜೆಂಡಾದಲ್ಲಿ ಆ ಸಬ್ಜೆಕ್ಟ್ ಇಲ್ಲ Mekedatu.
After court verdict.
First time ನಮ್
That is what ಅದನ್ನೆಲ್ಲ ನಾವೀಗ ಅವ್ರಿಗೆ ಪ್ರೆಸೆಂಟೇಶನ್ ಕೊಡ್ಬೇಕು. ಅದ ಕೆಲಸ ನಾನು ಮಾಡ್ತೀನಿ. ಅಷ್ಟ್ರೊಳಗಡೆನೆ ನಾನು ನನ್ನ ಕಾಗದ ಪತ್ರಗಳನ್ನೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅದನ್ನ ಅಷ್ಟ್ರೊಳಗಡೆ ನಾವು ಕೊಡ್ತೀವಿ. ಅದಕ್ಕೆ ನಾವು ಟೈಮ್ ಲೈನ್ ಇದೆ, ಅದಕ್ಕೆ 6 months ಅಂತ ಒಂದು ಟೈಮ್ ಲೈನ್ ಇದೆ. ಅದನ್ನ ನಿಮ್ಗೆಲ್ಲ ಕೊಡ್ತೀನಿ, ಕಾಪೀಸ್ ಕೊಡ್ತೀನಿ.
Okay.
Thank you.
Son, number one. Number two, I wanted to make arrangements for this 14th Vote Chori rally, which is Ram Leela Maidan. We are expecting about more than 10,000 people to come from Karnataka. I'm just wanted to discuss with my colleagues and other friends what are the arrangements we can make for the stay. That is why I have come. As a party president, I have the responsibility of all these things. So I have come here to look all these things.
Mr. Shivakumar,
And I'll be going early morning back because I'm having a cabinet at the 11 o'clock.
are you expected to meet a
Are you going to meet the party high command?
No.
senior high command?
I am not expected to meet any because all of them are busy with the parliament. They will have to prepare themselves. I don't want to embarrass them, so I'll have to go back.
Do you think that the government in Karnataka is stable now?
But this comes after two important breakfast meetings, so something expected.
Yes, of course, of course. Breakfast meeting, we'll have to discuss a lot of things issue. We have to take Karnataka forward, we have to work together, we have to